ಪಂಚಭೂತಗಳಲ್ಲಿ ಲೀನವಾದ ಉಮೇಶ ಮರೆಗೊಂಡ ಯೋಧನ ಪಾರ್ಥಿವ ಶರೀರ. ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರ ನಗರಕ್ಕೆ ಉಮೇಶ್ ಮರೇಗೊಂಡ ಪಾರ್ಥಿವ ಶರೀರ ಆಗಮನದ ಹಿನ್ನೆಲೆಯಲ್ಲಿ ಜಮ್ಮು ಕಾಶ್ಮೀರ್ ನಗರದಲ್ಲಿ ಸೇನಾ ವಾಹನ ಪಲ್ಟಿಯಾಗಿ ಹುತಾತ್ಮಗೊಂಡಂತಹ ಉಮೇಶ್ ಮರೇಗೊಂಡ ಸಾಕಿನ್ ಮಹಾಲಿಂಗಪುರ ಉಮೇಶ್ ಯೋಧನ ಪಾರ್ಥಿವ ಶರೀರ ಬಂದು ತಲುಪಿದೆ. ಉಮೇಶ್ ಮರೇಗೊಂಡ ಅವರ ಮನೆಯ ಮುಂದೆ ಪಾರ್ಥಿವ ಶರೀರದ ದರ್ಶನದ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದ್ದು, ಹುತಾತ್ಮ ಯೋಧ ಉಮೇಶ್ ಪಾರ್ಥಿವ ಶರೀರ ನೋಡಿ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಇನ್ನು ಮಹಾಲಿಂಗಪುರ ನಗರದಲ್ಲಿ ಮೌನದ ಛಾಯೆ ಆವರಿಸಿದ್ದು, ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅಂತ್ಯಕ್ರಿಯೆ ನೆರವೇರಿಸಲಾಯಿತು.
ಜಿಲ್ಲೆಯ ಮಹಾಲಿಂಗಪುರದಲ್ಲಿ ವೀರ ಯೋಧ ಉಮೇಶ್ ಮರೆಗೊಂಡವರ ನಿಧನ ಮೊನ್ನೆಯ ದಿನ ಆಗಿದ್ದು, ಈಗಾಗಲೇ ಶವ ಈ ಮಹಾಲಿಂಗಪುರಕ್ಕೆ ಬರ್ತಾಯಿದ್ದು, ಇಲ್ಲಿ ಸಾಕಷ್ಟು ಜನ ಊರಿನ ಸಮಸ್ತ ಜನರು ಕೂಡ ಈ ಒಂದು ದುರ್ಘಟನೆಯನ್ನು ನೆನೆಸ್ಕೊಂಡು ಸಾಕಷ್ಟು ದುಃಖ ತಪ್ತರಾಗ್ಯಾರ. ಇಲ್ಲಿ ಊರಿನ ಸಮಸ್ತ ಜನರು ಕೂಡ ಸಾಕಷ್ಟು ದುಃಖ ತಪ್ತರಾಗ್ಯಾರ. ಅವರು ಸೇವೆಯಲ್ಲಿ ತೊಡಗಿಕೊಂಡು 6 ವರ್ಷ 6 ತಿಂಗಳಾಯಿತು, ಮದುವೆಯಾಗಿ 3 ವರ್ಷ ಆಯಿತು. ಈಗ ಈ ಒಂದು ದುರ್ಮರಣ ಅವ್ರ ಮನೆಯವ್ರಿಗಿರ್ಬೋದು, ಆಮೇಲೆ ಇಲ್ಲಿನ ಸುತ್ತಮುತ್ತಲಿನ ಎಲ್ಲ ಜನರಿಗೂ ಕೂಡ ಭಾಳಷ್ಟು ದುಃಖವನ್ನು ತಂದೈತಿ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನಾವು ಕೂಡ ರಾಜ್ಯದ ಜನಸಾಮಾನ್ಯರ ಪರವಾಗಿ, ನಮ್ಮೆಲ್ಲರ ಪರವಾಗಿ ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನಾವು ಕೂಡ ಶಾಂತಿಯನ್ನು ಕೋರ್ತೇವೆ. ಅಲ್ಲಿ ಬಾಗಲಕೋಟೆ ಅವ್ರು ಫೋನ್ ಮಾಡಕತ್ತಾರೆ ಯಾಕೆ?
Bureau report, Kannada Janashree news, Bagalkot.
ಪ್ರತಿ ಜಿಲ್ಲೆಯ ಸುದ್ದಿಗಳನ್ನ ವೀಕ್ಷಿಸಲು ಇಂದೇ ಕನ್ನಡ ಜನಶ್ರೀ ನ್ಯೂಸ್ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ.